ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಪಬ್ಲಿಕ್ ವಾಯ್ಸ್ ನ್ಯೂಸ್ಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ. ನಾವು ಇವತ್ತು ಬಹಳ ಅಪರೂಪವಾದಂತಹ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ನಂಬಲಿಕ್ಕೂ ಕೂಡ ಅರ್ಹವಾದಂತಹ ಭಾಸವೂ ಕೂಡ ನಮ್ಮ ಮನಸ್ಸಿನಲ್ಲಿ ಆಗುವುದಿಲ್ಲ. ಆದರೆ ಇದು ಕಟ್ಟು ಸತ್ಯ, ಸತ್ಯ ಅನ್ನುವಂತಹ ವಿಷಯವನ್ನು ನಿಮಗೆ ನಾವು ತಿಳಿಸ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಿ ಸ್ಕ್ರೀನ್ ಮೇಲೆ, ಶಿವಲಿಂಗ ಇಲ್ಲದೆ ಇದ್ದರೂ ಕೂಡ ನೆರಳಿನ ರೂಪದಲ್ಲಿ ಶಿವಲಿಂಗದ ದೃಶ್ಯವನ್ನು ನಾವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ಶಿವಲಿಂಗದ ಒಂದು ನೆರಳಿನ ಮೂಲಕ ದರ್ಶನವನ್ನು ನೀಡತಕ್ಕಂಥ ಆ ಪರಮಾತ್ಮ ನಮ್ಮ ಕಣ್ಣಿಗೆ ಕಾಣ್ತಾ ಇರ್ತಕ್ಕಂಥ ದೃಶ್ಯಾವಳಿಗಳನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀವಿ. ಶಿವಲಿಂಗದ ಒಂದು ರೂಪದಲ್ಲಿ, ಒಂದು ಛಾಯದಲ್ಲಿ ದರ್ಶನವನ್ನು ನೀಡುವಂತಹ ಎಲ್ಲ ರೀತಿಯಾದಂತಹ ಛಾಯೆಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಈ ಒಂದು ದೃಶ್ಯಾವಳಿಗಳು ಎಲ್ಲಿ ನಡೆದಿದೆ ಅನ್ನುವಂತಹ ಕುತೂಹಲಕಾರಿ ವಿಷಯವೂ ಕೂಡ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಸಾಕಷ್ಟು ಜನರು ಇದನ್ನು ನಂಬಲಿಕ್ಕೆ ಸಾಧ್ಯವಾಗದೇ ರೀತಿ ಇರ್ಬೋದು. ಆದರೆ ಶಿವಲಿಂಗದ ರೂಪವನ್ನು ನಾವು ನೋಡಿದ ತಕ್ಷಣವೇ ಒಂದು ನಮ್ಮ ಭಕ್ತಿಯನ್ನು ತೋರಿಸುವಂತಹ ಒಂದು ಮನಸ್ಸಿನಲ್ಲಿ ನಮ್ಮ ಭಾವೈಕ್ಯತೆ, ನಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ನಂಬಿಕೆ, ಒಂದು ಹುಸಿಯಾಗದೇ ಇರತಕ್ಕಂಥ ಒಂದು ಈ ಒಂದು ದೃಶ್ಯಾವಳಿ.